ಸಿನಿಮಾ ಬಗ್ಗೆ ಏನು ಹೇಳೋದಣ್ಣ, ನಮ್ಮ ಬಾಸ್ದು ಅವ್ನು ಯಾರೋ ಹೇಳ್ದ ಮೊನ್ನೆ ಎರಡು ಸಾವಿರ ಕಲೆಕ್ಷನ್ ಆಗಿಲ್ಲ ಅಂತ. ಇವತ್ತು ಬಂದು ನೋಡಕ್ ಹೇಳಿ, ಕಲೆಕ್ಷನ್ ಬಗ್ಗೆ ಕೇಳಕ್ ಹೇಳಿ. ಅಲ್ಲ, ಬಂದು ಕಲೆಕ್ಷನ್ ಕೇಳಕ್ ಹೇಳಿ, ಇವತ್ತು ಗೊತ್ತಾಗತ್ತೆ. ಅವ್ನ ಪಿಕ್ಚರ್ ಯಾಕೆ ನೋಡ್ಲಿಲ್ಲ ಅಂದ್ರೆ ನಮ್ಮ ಬಾಸ್ ಮಾಡಿರೋ ಮೋಸದಿಂದ ನಾವು ಅವ್ನ ಪಿಕ್ಚರ್ ನೋಡ್ಲಿಲ್ಲ. ಇವತ್ತು ಬಂದು ಇಲ್ಲಿ ಕೇಳಕ್ ಹೇಳಿ, ನಮ್ಮ ಬಾಸ್ ಬಗ್ಗೆ ಹೇಳ್ತಾರೆ ಥಿಯೇಟರ್ ಅವರು.
ಹೊಸ ಫಿಲಂ ಕಲ್ಕಿಗಾಶ್ ಮೂವಿ ಕಲೆಕ್ಷನ್ ಆಗಿಲ್ಲ, ಅಷ್ಟು ಕಲೆಕ್ಷನ್ ಆಗುತ್ತೆ. ಜೈ ಡಿ ಬಾಸ್!
ಎಲ್ಲ ಫಿಲಂ ರಿಲೀಸ್ ಆಗ್ಬೇಕು.
Darshan ಬರ್ಲೇಬೇಕು. ಅವ್ರು ಬಂದ್ರೇನೆ ತಿಂಗ್ಳಿಗೆ ಒಂದೊಂದು ಬರೋವರೆಗೂ ಒಂದೊಂದು ಪಿಕ್ಚರ್ ರಿಲೀಸ್ ಆಗ್ಬೇಕು. ಅವಾಗ್ಲೇನೆ ನಮ್ ಕನ್ನಡ ಇಂಡಸ್ಟ್ರಿಗೆ ಒಂದ್ ಒಳ್ಳೆ ಹೆಸರಂತ ಬರೋದು. ಈಗಿನ ಯಾವ ಪಿಕ್ಚರ್ ಇಲ್ಲ, ಕಲ್ಕಿ ಡಮ್ಮಿ, ಕಲ್ಕಿ ಡಮ್ಮಿನೇ. ಬಾಸ್ ಪಿಕ್ಚರ್ ಬರ್ಲಿ.
ಬಾಕ್ಸ್ ಆಫೀಸ್ ಸುಲ್ತಾನ್ ಡಿ ಬಾಸ್ ಒಬ್ರೇ.
ಡಿ ಬಾಸ್ ಬಂದಿಲ್ಲ, ಫಿಲಂ ಇಂಡಸ್ಟ್ರಿನೇ ಇಲ್ಲ ಅಂತಾರೆ.
ಹಿಂದೆ ಕನ್ನಡ ಇಂಡಸ್ಟ್ರಿ ಮೆಜೆಸ್ಟಿಕ್ ಇಂದ ಹಿಡಿದು ಇವಾಗ ಕಾಟೇರ ಫುಲ್ ಯಾವ ಒಂದ್ ಕಡೆಯಿಂದ ಹಾಕೋ ಬಂದ್ರು ಹೌಸ್ ಫುಲ್ ಆಗೇ ಇರುತ್ತಣ್ಣ, ಹೌಸ್ ಫುಲ್ ಆಗೇ ಇರುತ್ತೆ. ಬ್ಯಾನರ್ ಬೀಳಿಸ್ತಾನೆ ಇರ್ತೀವಿ, ಡಿ ಬಾಸ್ಗೆ ಕೂಗ್ತಾನೆ ಇರ್ತೀವಿ, ಜೈ ಡಿ ಬಾಸ್.
ಹುಡ್ಕೊಳ್ಳೋರು ಹುಡ್ಕೊಂತ ಇರ್ತಾರೆ, ಬೆಳೆಯೋರು ಬೆಳೀತಾರೆ. ನಮ್ಮ ಬಾಸ್ನ ಯಾವಂತ ತಡೆಯೋಕ್ಕಲ್ಲ. ಮೀಡಿಯಾದವರು ಕರೆಕ್ಟಾಗಿ ಇದು ಮಾಡ್ತಾ ಇರ್ತಾರೆ. ನಮ್ಮ ಬಾಸ್ನ ಏನೇ ತೋರಿಸಿ ಸಾಯೋವರೆಗೂ ನಾನು ಮುಂದಿನ ಜನ್ಮ ಅಂತೂ ಡಿ ಬಾಸ್ ಭಕ್ತಾಗಿ ಹುಟ್ತೀನಿ. ಡಿ ಬಾಸ್ ಡಿ ಬಾಸ್ ಜೈ. ನಾವು ನನ್ನ ಮುಂದಿನ ಜನ್ಮ ಅಂತೂ ಡಿ ಬಾಸ್ ಭಕ್ತಾಗಿ ಹುಟ್ತೀನಿ.
ಅಣ್ಣ, ಇವತ್ತು ಶಾಸ್ತ್ರಿ ಬಂದಿದೆ, ಹಬ್ಬ ಮಾಡಿದೀವಿ. ಡೆವಿಲ್ ಬಂದ್ರೆ ಊರ ಹಬ್ಬ ಮಾಡ್ತೀವಿ. ಅವ್ನ ಯಾರೋ ಪ್ರಥಮ್ ಅಂತ ಹೇಳಿದಾನಲ್ಲ, ಪ್ರಥಮ ಡೆವಿಲ್ ಅಪೋಸಿಟ್ ಬಿಡ್ತೀನಂತ. ಅವ್ನ್ ಗಂಡಸೆ ಆದ್ರೆ ಅವತ್ ಡೆವಿಲ್ ಅಪೋಸಿಟ್ ಬಿಡ್ಬೇಕು, ಅವತ್ ತೋರಿಸ್ತೀವಿ ಅವ್ನ್ಗೇನ್ ಅನ್ನೋದು. ಬರೀ ಶಾಸ್ತ್ರಿ ಕ್ರೇಜ್ ಬಿಟ್ ಮಾಡ್ಲಿ ಅವನು, ಡೆವಿಲ್ ಕ್ರೇಜ್ ಬಿಟ್ ಮಾಡೋದು ಬೇಡ, ಬರೀ ಶಾಸ್ತ್ರಿ ಕ್ರೇಜ್ ಬಿಟ್ ಮಾಡ್ಲಿ, ಅವಾಗ ಒಪ್ಕೊಂತೀನಿ ಅವ್ನ್ ಗಂಡ್ಸಂತ.
ಪ್ರಥಮ್ ಪ್ರಥಮ್ ಅಂಧಾಭಿಮಾನಿಗಳು ಯಾರು ಅಂತ ಬಂದು ನೋಡ್ಕೊಳಪ್ಪ ಒಂದ್ಸರಿ. ಅಂಧಾಭಿಮಾನಿಗಳು ಬಂದವ್ರು ಒಂದ್ಸರಿ ನೋಡ್ಕೊಂಬಿಡು ಥಿಯೇಟ್ರಿಗೆ ಬಂದು.
ಪ್ರಥಮ್ ಎಲ್ಲಿದ್ಯಪ್ಪ?
ಹಾಕಿ.
ಪ್ರಥಮ್ಗೆ ನಿನ್ ಫ್ಯಾನ್ಸ್ ಯಾರಿಲ್ಲ. ಫಸ್ಟ್ ಆಫ್ ಆಲ್ ನಮ್ ಶಾಸ್ತ್ರಿ ಮೂವಿ ಆಪೋಸಿಟ್ ಬಂದು ನೋಡು.
ಬರೀ ನಮ್ ಬಾಸ್ ರಿಲೀಸ್ ಆಗಿರೋದು ಮೂವಿ ಬಂದು ಆಪೋಸಿಟ್ ಬರೋಕ್ ಕೇಳ್ಬೇಕು ಬಾಸ್ ಅವನಿಗೆ. ಅವ್ನ್ ಮೂವಿ ರಿಲೀಸ್ ಮಾಡ್ತೀನಿ ಅಂತ ಹೇಳೋ.
ಇವಾಗ ಕರಿಯ ಮೂವಿ, ಆ ಮೂವಿ ಆಪೋಸಿಟ್ ಬಿಡ್ಬಿಡೋಣ. ಬ್ಲಾಕ್ ಬಸ್ಟರ್ ಯಾವ್ದಾಗುತ್ತೆ ನೋಡ್ಬಿಡೋಣ.
Love you D boss.
Jai D boss.